Happy friendship day ಎಲ್ರಿಗೂ. ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಭಾನುವಾರ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಬಿಡಿಸೋದಿತ್ತು, ಸೊ ಅದಕ್ಕೆ ಅದನ್ನು ಬಿಡಿಸ್ತಾ ಇದ್ದೆ. ಅದಾದಮೇಲೆ ಅಮಾವಾಸ್ಯೆ ಇರೋದ್ರಿಂದ ಗಾಡಿ ವಾಶ್ ಮಾಡಬೇಕಿತ್ತು, ಅದಕ್ಕೆ ವಾಶ್ ಮಾಡೋಣ ಅಂತ ಹೇಳಿ ಹೊರಟಿದ್ದೆ. ಗಾಡಿ ಎಲ್ಲ ವಾಶ್ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಗಾಡಿ ಪೂಜೆ ಮಾಡೋಕ್ಕೆ ಹೊರಟಿದ್ದೆ. ಗಾಡಿ ಪೂಜೆ ಎಲ್ಲ ಆದಮೇಲೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಹೊನ್ನಾಳಿಯ ಹಿರೇಕಲ್ಮಠದಲ್ಲಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಿಂದ್ಬರೋಣ ಅಂತ ಹೇಳಿ ನಾವೆಲ್ಲರೂ ಹೊರಟಿದ್ವಿ. ಅಲ್ಲೋದ್ರೆ ಫುಲ್ಲು ರಶ್ ಇತ್ತು. ಶ್ರಾವಣದ ಮೊದಲನೇ ವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು. ನೋಡ್ತಾ ಇರ್ಬೋದು ನೀವು, ತುಂಬ ಜನ ಇದ್ದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತ ಹೇಳಿ ಬಂದ್ವಿ. ಫುಲ್ ರಶ್ ಇತ್ತು, ನೀವು ನೋಡ್ತಾ ಇರ್ಬೋದು. ಕಾಲು ಇಡ್ಲಿಕ್ಕೂ ಸಹ ಜಾಗ ಇರಲಿಲ್ಲ. ಆದರೂ ಕೂಡ ನಾನು ಏನೇ ಹೇಗೇಗೋ ಮಾಡಿಕೊಂಡು ಒಳಗಡೆ ಹೋಗಿ ಅವರಿಗೂ ಕೂಡ ಪ್ರಸಾದನೆಲ್ಲ ಹಾಕ್ಸ್ಕೊಂಡು ಬಂದು ತಿಂದಾದಮೇಲೆ ನಾನು ಡ್ಯೂಟಿ ಮಾಡ್ತಾಯಿರೋ ಊರಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೊರಟಿದ್ವಿ. ಜಡೆಮ್ಮನ ದೇವಸ್ಥಾನ ಅಂತೇಳಿ. ನಾನು, ನನ್ನ ತಂಗಿ ಮತ್ತು ನಮ್ಮ ತಮ್ಮ ಹೋಗಿ ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬರಬೇಕಾದ್ರೆ ಫುಲ್ಲು ಮಳೆ ಬರ್ತಾಯಿತ್ತು ಮಾತ್ರ. ಅದಕ್ಕೆ ಅಲ್ಲಿ ಒಂದು ಹತ್ರ ನಿಂತ್ಕೊಂಡು ಮಳೆ ಬಿಡೋ ತನಕ ನಿಂತ್ಕೊಂಡು ಅದಾದಮೇಲೆ ನಮ್ಮ ಹೊನ್ನಾಳಿ ಕಡೆ ಬಂದ್ವಿ. ಅಷ್ಟೊತ್ತಿಗಾಗಲೇ ಫುಲ್ ಬಿಸಿಲಾಗಿತ್ತು. ಈಗಂತೂ ಯಾವಾಗ ಬಿಸಿಲಾಗುತ್ತೆ ಯಾವಾಗ ಮಳೆ ಬರುತ್ತೆ ಅಂತ ಒಂದು ಗೊತ್ತಾಗಲ್ಲ. ಹಾಗೆ ಅದೇ ರೂಟಲ್ಲಿ ಬರ್ತಾ ಇದ್ವಲ್ಲ, ನಮ್ಮ ಹೊನ್ನಾಳಿಯ ತುಂಗಭದ್ರಾ ಹೊಳೆನ ನೋಡ್ಕೊತ ಸ್ವಲ್ಪ ಅಲ್ಲಿ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ನೀರು ಒಂದು ಲೆವೆಲಲ್ಲಿ ಇತ್ತು, ಅಷ್ಟೊಂದೇನು ಇರಲಿಲ್ಲ. ಅದಾದಮೇಲೆ ಹೊಳೆ ಎಲ್ಲ ನೋಡಿಕೊಂಡು ನಮ್ಮ ಹೊನ್ನಾಳಿ ಸಿಟಿ ಕಡೆ ಬಂದ್ವಿ. ಅಲ್ಲಿ ಹೊಸ್ದಾಗಿ ಬಾಂಬೆ ಬಜಾರ್ ಓಪನ್ ಆಗಿತ್ತು. ಸೊ ಅಲ್ಲಿ ಸ್ವಲ್ಪ ವಿಸಿಟ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಬಾಂಬೆ ಬಜಾರ್ ನೋಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ರಾತ್ರಿ ಊಟಕ್ಕೆ ಅಂತ ಹೇಳಿ ನಾವು ಮೂವರು ಅಡುಗೆ ಮಾಡ್ತಾಯಿದ್ವಿ. ನನ್ನ ತಂಗಿ ಚಪಾತಿ ಮಾಡ್ತಾಯಿದ್ಲು. ನುಗ್ಗೆ ಸೊಪ್ಪಿನ ಪಲ್ಯನ ನಾನು ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ನುಗ್ಗೆ ಸೊಪ್ಪಿನ ಪಲ್ಯ, ಬಸ್ಸಾರು. ಇದಿಷ್ಟು ನನ್ನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್.